ಈಗ 377 ಅಂತಂದರೆ, ಈ 377 ಆ್ಯಕ್ಟ್ ನಮ್ಮ ಇಂಡಿಯಾದಲ್ಲೂ ಕೂಡ ಈಗ ಬ್ಯಾನ್ ಆಗಿರುವಂಥದ್ದು. ಸೊ ಇದ್ರ ಬಗ್ಗೆ ವಕೀಲೆಯಾಗಿ, ತೃತೀಯ ಲಿಂಗಿಯಾಗಿ ಎರಡು ರೀತಿಯಲ್ಲೂ ಕೂಡ ಹೇಳೋದಾದರೆ ಯಾವ ರೀತಿ ಹೇಳ್ತೀರಿ?
ಟ್ರಾನ್ಸ್ಜೆಂಡರ್ ಆ್ಯಕ್ಟ್ 2019 ಅಂತ ಒಂದು ಬುಕ್ಸ್ ಇದೆ.
ಓಕೆ.
ಒಂದು ಆ್ಯಕ್ಟ್ ಓಪನ್ ಮಾಡಿದ್ದಾರೆ, ಟ್ರಾನ್ಸ್ಜೆಂಡರ್ಗಳಿಗೇನೆ ಅಂತಿದೆ. ಅವ್ರಿಗೆ 377 ಅಬಾಲಿಸ್ ಆಗಿದ್ರೂ ಟ್ರಾನ್ಸ್ಜೆಂಡರ್ ಆ್ಯಕ್ಟಲ್ಲಿ ಕೊಟ್ಟಿದೆ, ಮತ್ತು BNSS ಅಲ್ಲಿ ಕೊಟ್ಟಿದೆ. ಹೊಸ ಕಾನೂನುಗಳೆಲ್ಲ ಬಂದಿದೆ. ಸೊ ಇವು ಯುಟಿಲೈಸ್ ಮಾಡ್ಕೊಬೇಕು ಅವರು ಟ್ರಾನ್ಸ್ಜೆಂಡರ್ಸ್ ಎಲ್ಲ. ಆರ್ಟಿಕಲ್ 21 ಜೀವಿಸುವ ಹಕ್ಕಂತ ಇದೆ. ಲಿಂಗ ತಾರತಮ್ಯದ ಮಾಡಬಾರ್ದು ಅಂತ ಇದು ಸಂವಿಧಾನದಲ್ಲಿದೆ. ಮತ್ತು 14 ಇದೆ, ಆರ್ಟಿಕಲ್ 14 ಇದೆ.
ಈಗ ನೀವು ಅವೇರ್ನೆಸ್ ಕೊಟ್ಟಿದ್ದೀರಾ ಆಸ್ ಅ ವಕೀಲೆಯಾಗಿ, ತೃತೀಯ ಲಿಂಗಿಗಳಿಗೆ ಆ್ಯಕ್ಟ್ಗಳನ್ನು ಹೇಳೋ ಮೂಲಕ ಅವೇರ್ನೆಸ್ಗಳ ಕೊಡ್ತಾ ಇದ್ದೀರಾ ಹೇಗೆ ಅಂತ?
ಹ್ಞೂ ಸರ್, ಒಂದು ಮೀಟಿಂಗ್ ಆಯಿತು ಟ್ರಾನ್ಸ್ಜೆಂಡರ್ಗಳ ಬಗ್ಗೆ. BG Dinesh district judge ಅವರು ಅಂಡರಲ್ಲಿ ಒಂದು ವಿಮಲಾ ಅಂತ ಇದ್ದಾರೆ ಜಡ್ಜು. ಅವರು ಇದರಲ್ಲಿ ತೃತೀಯ ಲಿಂಗಿಗಳಿಗೆ ಏನೇನು ಸ್ಪೆಷಾಲಿಟೀಸ್ ಇದೆ, ಏನೇನು ಆ್ಯಕ್ಟ್ ಇದೆ, ಅವ್ರಿಗೆ ಮದುವೆ ಆಗ್ಬೋದಾ, ಮದುವೆ ಆದರೆ ಅವ್ರನ್ನ ಗಂಡ ಹೆಂಡ್ತಿ ಅಂತ ಕರೆಯೋಕ್ಕಾಗುತ್ತಾ, ಸಲಿಂಗಿ ವಿವಾಹಗಳಾಗೋಗುತ್ತೆ, ಹೇಗೆ ಅವ್ರನ್ನ ಗಂಡ ಹೆಂಡ್ತಿ ದಂಪತಿಗಳಂತ ಕರಿಬಹುದು ಅಂತೆಲ್ಲ ಹೇಳಿದ್ರು.
ಹ್ಮ್.